ಕೊಡಗಿನ ಬಾನೆ ಭೂಮಿ ಮಾದರಿಯಲ್ಲಿ ಮಲೆನಾಡಿನ ಸೊಪ್ಪಿನ ಬೆಟ್ಟ ಕಾನು ಭೂಮಿಯನ್ನ ಮಂಜೂರು ಮಾಡಬೇಕು ಎಂದು ಶಿವಮೊಗ್ಗದಲ್ಲಿ ಜಿಲ್ಲಾ ಅಡಿಕೆ ಬೆಳೆಗಾರರ ಸಂಘದ ಬಿಎ ರಮೇಶ್ ಹೆಗ್ಡೆ ಒತ್ತಾಯಿಸಿದ್ದಾರೆ. ಕಾನು ಭೂಮಿಗಳ ಸಾಗುವಳಿದಾರರಿಗೆ ಮಾಲೀಕತ್ವ ನೀಡಲು ಸಂಘವು ಕಂದಾಯ ಸಚಿವರಿಗೆ ಒತ್ತಾಯ ಮಾಡುತ್ತೇವೆ ಎಂದಿದ್ದಾರೆ. ಈ ಹಿಂದೆ ಕರ್ನಾಟಕ ಭೂ ಕಾಯ್ದೆಯಲ್ಲಿ ಅಡಿಕೆ, ಕಾಫಿ, ಏಲಕ್ಕಿ, ಮೆಣಸು ಇನ್ನಿತರ ಬೆಳೆಗಳ ಭೂಮಿಯನ್ನ ಸಕ್ರಮಗೊಳಿಸಲು ಅವಕಾಶ ಕಲ್ಪಿಸಲಾಗಿತ್ತು. ಈ ಕಾನೂನಿನಿಂದ ಮಲೆನಾಡು ಭಾಗದಲ್ಲಿ ಸಾವಿರಾರು ರೈತರು ಮಾಲೀಕತ್ವವನ್ನ ಪಡೆದಿದ್ರು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ವಿಷಯದ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ ಮಧು ಬಂಗಾರಪ್ಪ ಭರವಸೆ ನೀಡಿದ್ದಾರೆ. ಭೂಮಿಯ ಹಕ್ಕನ್ನ ಕಂದಾಯ ಸಚಿವರಿಗೆ ಮಂಜೂರು ಮಾಡಲು ಒತ್ತಾಯಿಸಿರುವುದಾಗಿ ತಿಳಿಸಿದರು.
ಈ ಎರಡ್ ಸಾವಿರದ ಹನ್ನೊಂದರಲ್ಲಿ ಕೊಡಗಿನ ಬಾನೆ ಭೂಮಿ ಅಂತೀವಿ, ಜಮ್ಮ ಬಾನೆ ಅಂತೀವಿ. ಬಾನೆ ಭೂಮಿಗೆ ಒಂದು ತಿದ್ದುಪಡಿಯನ್ನ ತಂದರು. ಆ ತಿದ್ದುಪಡಿಯ ಇದೇನಂದ್ರೆ ಕರ್ನಾಟಕ ಭೂಕಂದಾಯ ಕಾಯ್ದೆ ಮೂರನೇ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಹನ್ನೊಂದು ಅಂತ. ಈ ಕೊಡಗಿನ ಈ ತಿದ್ದುಪಡಿ ಮೂಲಕ ಏನ್ ಮಾಡಿದ್ರು, ಅಮೆಂಡ್ಮೆಂಟ್ ಮೂಲಕ ಕೊಡಗಿನ ಬಾನೆ ಭೂಮಿಗೆ ಒಂದು ಅಸೆಸ್ಮೆಂಟ್ ಮಾಡೋದು, ಟ್ಯಾಕ್ಸ್ ಅನ್ನ, ಹಾಗೆ ಕಂದಾಯ ನಿರ್ಧಾರಣೆ ಹಾಗೂ ಪೂರ್ಣ ಮಾಲೀಕತ್ವ ನೀಡುವ ಮಾದರಿಯಲ್ಲೇ shivamogga ಮಲೆನಾಡಿನ ಅಂದ್ರೆ ವಿಶೇಷವಾಗಿ shivamogga ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸೊಪ್ಪಿನ ಬೆಟ್ಟ ಮತ್ತು ಕಾನನ್ನ ಸಾಗುವಳಿ ಮಾಡಿಕೊಂಡು ಸಾವಿರಾರು ಜನ ಬಗರ್ಕುಂ ಸಾಗುವಳಿದಾರಿದ್ದಾರೆ. ಇವರು ಇವರಿಗೂ ಸಹ ಆ ಬಾನೆ ಭೂಮಿಯನ್ನ ಮಂಜೂರು ಮಾಡಕ್ಕೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಕೊಡಗಿನ ಬಾನೆ ಭೂಮಿಯನ್ನ ಏನು ಅಮೆಂಡ್ಮೆಂಟ್ ಮಾಡಿದ್ರು, ತಿದ್ದುಪಡಿ ಮಾಡಿದ್ರು, ಅದೇ ರೀತಿ ನಮಗೂ ಸಹ ಸೂಕ್ತ ಕಾನೂನನ್ನ ತಿದ್ದುಪಡಿಯನ್ನು ಕರ್ನಾಟಕ ಭೂಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕಕ್ಕೆ ತಂದು ಸೊಪ್ಪಿನ ಬೆಟ್ಟ ಮತ್ತು ಕಾನು ಭೂಮಿಯ ಸಾಗುವಳಿದಾರರಿಗೂ ಸಹ ಮಾಲೀಕತ್ವ ಅಂದ್ರೆ ಸಾಗುವಳಿ ಹಕ್ಕನ್ನು ನೀಡಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರದ ಏನು ನಮ್ಮ ಕಂದಾಯ ಸಚಿವರಾಗಿರ್ತಕ್ಕಂಥ ಶ್ರೀ ಕೃಷ್ಣ ಬೈರೇಗೌಡರವರನ್ನ shivamogga ಜಿಲ್ಲಾ ಅಡಿಕೆ ಬೆಳೆಗಾರ ಸಂಘ ಒತ್ತಾಯಪಡಿಸ್ತದೆ. ಯಾಕಂದ್ರೆ ಸೊಪ್ಪಿನ ಬೆಟ್ಟ ಕಾನಿನಲ್ಲಿ ಎಲ್ಲ ಮಲೆನಾಡಿನ ಉದಾಹರಣೆಗೆ thirthahalli ಇರ್ಬೋದು, ಹೊಸನಗರ ಇರ್ಬೋದು, ಸಾಗರ ಇರ್ಬೋದು, ಅನೇಕ ಸೊರಬ ಇರ್ಬೋದು, ಎಲ್ಲಲ್ಲೂ ಎಲ್ಲ ಕಡೆನೂ ಸಹ ಈ ಸೊಪ್ಪಿನ ಬೆಟ್ಟ ಕಾನನ್ನ ಏನು ಹಿಂದೆ ಸಾಗುವಳಿ ಮಾಡಿಕೊಂಡು ಅದನ್ನ ಅಲ್ಲಿ ಅಡಿಕೆ, ಕಾಫಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ, ಶೃಂಗೇರಿ, ಮೂಡಿಗೆರೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅಲ್ಲ ಇದರಲ್ಲಿ ತಾಲೂಕುಗಳಲ್ಲಿ ಈ ಕಾಫಿ, ಅಡಿಕೆ, ಏಲಕ್ಕಿ, ಮೆಣಸು, ಬಾಳೆ ಮತ್ತು ಇನ್ನಿತರ ಬೆಳೆಗಳನ್ನ ಬೆಳೆದು ಅಲ್ಲಿ ಬದುಕು ಬದುಕನ್ನ ಕಂಡುಕೊಂಡಿದ್ದಾರೆ. ಈ ಏನಾಯ್ತು ಅಂದ್ರೆ ಈ ನಾವು ಅದಕ್ಕೆ ಇವತ್ತು ಏನು ಒತ್ತಾಯಪಡಿಸ್ತೀವಿ ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಏನು ಕರ್ನಾಟಕ ಭೂಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಸೆಕ್ಷನ್ ಹಿಡ್ಕೋಬೇಕಾ, ಕರ್ನಾಟಕ ಎರಡ್ ಸಾವಿರದ ಹನ್ನೊಂದರಲ್ಲಿ ಕರ್ನಾಟಕ ಭೂಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಸೆಕ್ಷನ್ ಎರಡು ಕ್ಲಾಸ್ ಇಪ್ಪತ್ತು, ಸೆಕ್ಷನ್ ಟೂ ಕ್ಲಾಸ್ ಟ್ವೆಂಟಿ ಮತ್ತು ಹಾಗೂ ಸೆಕ್ಷನ್ ಎಂಬತ್ತಕ್ಕೆ ತಿದ್ದುಪಡಿಯನ್ನು ತಂದು ಬಾನೆ ಭೂಮಿಗೆ ಕಂದಾಯ ನಿರ್ವಹಣೆ ಹಾಗೂ ಮಾಲೀಕತ್ವ ನೀಡಿದ ಮಾದರಿಯಲ್ಲೇ ಮಲೆನಾಡಿನ ಏನು ಚಿಕ್ಕಮಗಳೂರು ಮತ್ತು shivamogga ಜಿಲ್ಲೆಯ ಸಾವಿರಾರು ಜನ ಅಡಿಕೆ ಮತ್ತು ಭತ್ತ ಮತ್ತು ಕಾಫಿ, ಏಲಕ್ಕಿ, ಮೆಣಸು ಬೆಳ್ಕೊಂಡು ಬದುಕನ್ನು ಕಟ್ಕೊಂಡಿದ್ದಾರೆ. ಆ ಸೊಪ್ಪಿನ ಬೆಟ್ಟ ಕಾನು ಭೂಮಿಗಳನ್ನು ಸಹ ಮಂಜೂರು ಮಾಡುವಂತೆ, ಸಾಗುವಳಿ ಹಕ್ಕನ್ನು ಮಾಡುವಂತೆ, ಅಗತ್ಯ ಕಾನೂನು ಕ್ರಮಗಳನ್ನು ಕೈಗೊಳ್ಳುವಂತೆ ಆದೇಶವನ್ನು ಹೊರಡಿಸುವಂತೆ ಕರ್ನಾಟಕ ರಾಜ್ಯದ ಕಾನೂನು ಸ ಇದು ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರನ್ನ shivamogga ಜಿಲ್ಲಾ ಅಡಿಕೆ ಬೆಳೆಗಾರರ ಸಂಘ ಒತ್ತಾಯಪಡಿಸ್ತದೆ. ನೋಡಿ, ಈ ಏನಂತಂದ್ರೆ ಈ ಒಂದು ಏನು ಎರಡ್ ಸಾವಿರದ ಹನ್ನೊಂದರಲ್ಲಿ ತಿದ್ದುಪಡಿ ಮಾಡಿದಾರಲ್ಲ ಬಾನೆ ಭೂಮಿಯನ್ನ, ಕೊಡಗಿನ ಬಾನೆ ಜಮ್ಮ ಬಾನೆ ಭೂಮಿಯನ್ನ ಮಾಲೀಕತ್ವ ನೀಡಕ್ಕೆ, ಈ ತಿದ್ದುಪಡಿಗೆ ಈ ತಿದ್ದುಪಡಿ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಒಂದು ತಿದ್ದುಪಡಿ ಸಂಬಂಧಪಟ್ಟಂತೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಆ ಬ್ರಿಗೇಡಿಯರ್ ಮಲ್ಲತೀರ ಎ ದೇವಯ್ಯ ಮತ್ತು ಇತರರು ವಿರುದ್ಧ ಕರ್ನಾಟಕ ಸರ್ಕಾರ ಪ್ರಕರಣದಲ್ಲಿ, ಆ ರಿಟ್ ಅರ್ಜಿ ಸಂಖ್ಯೆ ಹೇಳ್ತೀನಿ, triple five three four bar two thousand twenty four ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದು ಸಂವಿಧಾನಾತ್ಮಕವಾಗಿದೆ ಮತ್ತು ಕಾನೂನಾತ್ಮಕವಾಗಿದೆ ಅಂತ ಹೇಳಿ ಈ ತಿದ್ದುಪಡಿ ಆದೇಶವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿದ ಬಾನೆ ಭೂಮಿಯ ಮಾಲೀಕತ್ವ ನೀಡಕ್ಕೆ ತಿದ್ದುಪಡಿ ಆದೇಶವನ್ನ ಎತ್ತಿ ಹಿಡಿದಿದೆ. ಆದ ಕಾರಣ ಆದ ಕಾರಣ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಸನ್ಮಾನ್ಯ ಕಂದಾಯ ಸಚಿವರನ್ನ ದಯಮಾಡಿ ಏನು ಮಲೆನಾಡಿನ ಸೊಪ್ಪಿನ ಬೆಟ್ಟಕ್ಕೂ ಸಹ ಅಗತ್ಯ ಕಾನೂನು ಕ್ರಮ ಕೈಗೊಂಡು, ಯಾಕಂದ್ರೆ ಈ ಸೊಪ್ಪಿನ ಬೆಟ್ಟ ಕಾನು ಬಾನೆ ಕುಮ್ಕಿ, ದಕ್ಷಿಣ ಕನ್ನಡ ಜಿಲ್ಲೆ ಕುಮ್ಕಿ, ಉತ್ತರ ಕನ್ನಡದ ಬೆಟ್ಟ ಭೂಮಿಗಳೆಲ್ಲ ಇದಾವಲ್ಲ, ಇವೆಲ್ಲವೂ ಸಹ ಕರ್ನಾಟಕ ಭೂಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಸೆಕ್ಷನ್ ಎಪ್ಪತ್ತೊಂಬತ್ತು ಬಾರ್ ಎರಡರ ಪ್ರಕಾರ ವಿಶೇಷ ಹಕ್ಕುಳ್ಳ ಭೂಮಿಗಳು ಅಂತ, ಒಂದೇ ಜಾತಿಗೆ ಸೇರಿದ ಭೂಮಿ. ಹಾಗಾಗಿ ಬಾನೆಗೆ ಹೇಗೆ ನೀವು ತಿದ್ದುಪಡಿಯನ್ನು ತಂದು ಮಾಲೀಕತ್ವವನ್ನು ನೀಡುವ ಅವಕಾಶ ನೀಡಿದ ಮಾದರಿಯಲ್ಲೇ ಅದೇ ಜಾತಿಗೆ ಸೇರಿದಂತಹ ವಿಶೇಷ ಹಕ್ಕುಳ್ಳ ಭೂಮಿ ಜಾತಿಗೆ ಸೇರಿದಂತಹ shivamogga ಜಿಲ್ಲೆಯ, ಚಿಕ್ಕಮಗಳೂರು ಜಿಲ್ಲೆಯ ಸೊಪ್ಪಿನ ಬೆಟ್ಟ ಮತ್ತು ಕಾನೂನು ಕಾನು ಭೂಮಿಗಳ ಮಂಜೂರಾತಿಗೂ ಅವಕಾಶ ಕಲ್ಪಿಸಿಕೊಡ್ಬೇಕಂತಕ್ಕಂಥ ಒತ್ತಾಯ ಮಾಡ್ತಾ ಇದೀವಿ. ನೋಡಿ, ಯಾಕೆ ಈ ಒತ್ತಾಯ ಮಾಡ್ತಿದೀವಿ ಅಂತಂದ್ರೆ, ಒಂದು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಂದಿನ ಕೃಷ್ಣ ಸರ್ಕಾರ, ಅಂದು ಅಂದಿನ ಸರ್ಕಾರ ಕರ್ನಾಟಕ ಭೂಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕಕ್ಕೆ ತಿದ್ದುಪಡಿಯನ್ನು ತಂದು ಏನು ಸೆಕ್ಷನ್ ಎಪ್ಪತ್ತೊಂಬತ್ತು ಬಾರ್ ಎರಡರ ಪ್ರಕಾರ ವಿಶೇಷ ಹಕ್ಕುಳ್ಳ ಭೂಮಿ ಅಂತೀವಲ್ಲ, ವಿಶೇಷ ಹಕ್ಕುಳ್ಳ ಭೂಮಿ ಅಂದ್ರೆ ಯಾಕೆ ಅಂತ ಹೇಳ್ತೀನಿ. ಅದಕ್ಕೆ ಯಾಕೆ ವಿಶೇಷ ಹಕ್ಕುಳ್ಳ ಭೂಮಿ ಅಂದ್ರೆ, ಈ ತೊಂಬತ್ತೆಂಟರಲ್ಲಿ ಅಂದಿನ ಸರ್ಕಾರ ತಿದ್ದುಪಡುವ ಜ ತಿದ್ದುಪಡಿ ಮಾಡುವ ಪೂರ್ವದಲ್ಲಿ ಪ್ರಿವಿಲೇಜ್ ಲ್ಯಾಂಡ್ ಅಂತೀವಿ, ವಿಶೇಷ ಹಕ್ಕುಳ್ಳ ಭೂಮಿ ಅಂತೀವಿ. ವಿಶೇಷ ಹಕ್ಕುಳ್ಳ ಭೂಮಿ ಅಂದ್ರೆ ಏನು? ಅದರಿಂದ ಬರೀ ಒಣಗಿದ ಕಟ್ಟಿಗೆ ತರದು ರೈ ಏನು ಕೃಷಿ ಸಂಸ್ಕರಣೆಗಾಗಿಲ್ಲ ಆ ಉದ್ದೇಶಕ್ಕೆ, ಹಾಗೆ ಮಣ್ಣನ್ನು ತರದು ತೋಟಕ್ಕೆ ಬೇಸಾಯಕ್ಕಾಗಿ, ಹಾಗೆ ಹಸಿರೆಲೆ ಗೊಬ್ಬರ ಮಾಡಕ್ಕಾಗಿ ಒಣಗಿದ ದರ್ಗು ಅಂತೀವಿ ನಮ್ಮಲ್ಲಿ, ಒಣಗಿದ ಎಲೆ ತರದು, ಹಾಗೆ ಹಸಿರೆಲೆ ಗೊಬ್ಬರಕ್ಕಾಗಿ ಸೊಪ್ಪುಗಳನ್ನು ತರಕ್ ಮಾತ್ರ ಅವಕಾಶ ಇತ್ತು, ವಿಶೇಷ ಹಕ್ಕು ಕೊಟ್ಟಿದ್ರು. ಆದ್ರಿಂದ ಈ ಭೂಮಿಗಳನ್ನೇ ಅಂತೀವಿ, ಈ ಸೊಪ್ಪಿನ ಬೆಟ್ಟ, ಕಾನು, ಕುಮ್ಕಿ, ಈ ಕೊಡಗಿನ ಬಾನೆ ಭೂಮಿಗಳನ್ನೆಲ್ಲ ವಿಶೇಷ ಹಕ್ಕುಳ್ಳ ಭೂಮಿಗಳು ಅಂತೀವಿ. ಈ ವಿಶೇಷ ಹಕ್ಕುಳ್ಳ ಭೂಮಿಗಳನ್ನ ಒಂದು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಂದಿನ ಸರ್ಕಾರ, ಕೃಷ್ಣ ಸಾಹೇಬ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕರ್ನಾಟಕ ಭೂಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕಕ್ಕೆ ತಿದ್ದುಪಡಿ ಅಂತಂದು ಸೆಕ್ಷನ್ ನೈಂಟಿ ಫೋರ್ ಬಿ ಅಂತ ಹೊಸದಾಗಿ ಇದ್ ಮಾಡಿದ್ರು. ಸೆಕ್ಷನ್ ನೈಂಟಿ ಫೋರ್ ಬಿ ನಿಯಮ ನೂರ ಎಂಟು ಸಿ ಸಿ ನಿಯಮವನ್ನು ಜಾರಿಗೊಳಿಸಿ ಹೊಸದಾಗಿ ಯಾರು ಈ ವಿಶೇಷ ಹಕ್ಕುಳ್ಳ ಭೂಮಿ ಸೊಪ್ಪಿನ ಬೆಟ್ಟ, ಕಾನು, shivamogga, ಚಿಕ್ಕಮಗಳೂರಲ್ಲಿ ಇರ್ಬೋದು, ಈ ಕೊಡಗಲ್ಲಿ ಜಮ್ಮ ಬಾನೆ ಇರ್ಬೋದು, ಉತ್ತರ ಕನ್ನಡದಲ್ಲಿ ಬೆಟ್ಟ ಭೂಮಿ ಇರ್ಬೋದು, ಹಾಗೆ ದಕ್ಷಿಣ ಕನ್ನಡದಲ್ಲಿ ಕುಮ್ಕಿ ಭೂಮಿ ಇರ್ಬೋದು, ಹೈದರಾಬಾದ್ ಕರ್ನಾಟಕದಲ್ಲಿ ಮೋಟ್ಸಾಲ್ ತರಿ ಜಮೀನು ಇರ್ಬೋದು. ಈ ವಿಶೇಷ ಹಕ್ಕುಳ್ಳ ಜಮೀನುಗಳನ್ನು ಸಹ ಯಾರು ಅನಧಿಕೃತವಾಗಿ ಸಾಗುವಳಿ ಮಾಡಿಕೊಂಡು ಇದ್ರೆ ಅವರಿಗೂ ಅದನ್ನ ಸಕ್ರಮಗೊಳಿಸಿ ಹಕ್ಕನ್ನ ಕೊಡಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕರ್ನಾಟಕ ಭೂ ಕಂದಾಯ ಕಾಯ್ದೆಗೆ ತಿದ್ದುಪಡಿ ಅಂತಂದು ನಮೂನೆ ಐವತ್ಮೂರು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೊಂದು ಫಾರಂ ಫಿಫ್ಟಿ ಇತ್ತು, ಬರೀ ಗೋಮಾಳ ಜಮೀನು ಮಂಜೂರಾಗ್ತಿತ್ತು. ಆದ್ರೆ ಸಾವಿರದ ಒಂಬೈನೂರ ಐವತ್ತು ತೊಂಬತ್ತೆಂಟರಲ್ಲಿ ಫಾರಂ ಫಿಫ್ಟಿ ತ್ರೀ ಮೂಲಕ ಇದೇನು ತಿದ್ದುಪಡಿ ಮಾಡಿದ್ರು ಅನ್ನಲ್ಲ, ನೈಂಟಿ ಫೋರ್ ಬಿ ಮಟ್ಟ one nought eight C C ಪ್ರಕಾರ ನಮೂನೆ ಐವತ್ಮೂರನ್ನು ಹಾಕಕ್ಕೆ ಅವಕಾಶ ಕೊಟ್ಟಿದ್ರಿಂದ shivamogga, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸಾವಿರಾರು ಬಗರ್ಕುಂ ಸಾಗುವಳಿದಾರರು ಏನ್ ಸೊಪ್ಪಿನ ಬೆಟ್ಟ ಕಾನುಗಳಲ್ಲಿ ಏನು ಬಗರ್ಕುಂ ಸಾಗುವಳಿಯನ್ನ ಮಾಡಿಕೊಂಡು ಅಡಿಕೆ, ತೆಂಗು, ಬಾಳೆ, ಏಲಕ್ಕಿ, ಮೆಣಸು ಅಥವಾ ಭತ್ತ ಬೆಳ್ಕೊಂಡು ಜೀವನ ಬದುಕನ್ನು ಕಟ್ಕೊಂಡಿದ್ರು, ಅವರಿಗೆ ಸಾವಿರಾರು ಜನಕ್ಕೆ ಭೂಮಿ ಹಕ್ಕು ಪ್ರಾಪ್ತವಾಯಿತು, ಮಂಜೂರು ಮಾಡಲಾಯಿತು. ಆದರೆ ಹಿಂದೆ ಗೌರವಾನ್ವಿತ yadiyurappa ನವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಏಳು ಎರಡು ಎರಡ್ ಸಾವಿರದ ಹತ್ತು ಇಲ್ಲಿದೆ ನೋಡಿ, ಹಾಗೇನೆ ಮೂರು.